ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್. ಈ ದಿನ ನಾವು ಶಂಕೇಶ್ವರದಲ್ಲಿದ್ದೇವೆ. ನಮ್ಮ ಜೊತೆ ಸಂಕೇಶ್ವರ ಶಾಸಕರಿದ್ದಾರೆ. ಆ, ಬನ್ನಿ ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ನಿಖಿಲ್ ಸರ್.
ನಮಸ್ಕಾರ ಎಲ್ಲರಿಗೂ.
ಸರ್, ಬರುವ ಚುನಾವಣೆ ಲೋಕಸಭಾ ಕುರಿತು ಆ, ಚಿಕ್ಕೋಡಿ ಮತಕ್ಷೇತ್ರ ತಾವು ಕೂಡ ಆ, ಪ್ರತಿ ಕ್ಷೇತ್ರಕ್ಕೆ ವಿಸಿಟ್ ಮಾಡಿದಿರಿ. ಹೆಂಗೆ ಅನಿಸಿದ್ರಿ ಸರ್ ಮೊದಲಿಗೆ?
ಇಲ್ಲ, ಈಗ ನಮ್ಮ ಚಿಕ್ಕೋಡಿ ಕ್ಷೇತ್ರದಂತೂ ಬಿ ಜೆ ಪಿ ಅಲೆ ಅಂತೂ ಒಳ್ಳೆಯೇ ಇದೆ. ಈಗಾಗಲೇ ನಾನು ಚಿಕ್ಕೋಡಿ ಎರಡು ಫಂಕ್ಷನ್ಗೆ ಅಟೆಂಡ್ ಮಾಡಿದ್ದೀನಿ. ರಾಯಬಾಗ ನಮ್ಮ ಬಾಜುಕಿನ ಕ್ಷೇತ್ರ ಇರೋದ್ರಿಂದ, ಜನಪರಿಚಯ ಇರೋದ್ರಿಂದ ಅಲ್ಲಿ ಕೂಡ ಮೊದಲೇನು ಭಿನ್ನ ಅಭಿಪ್ರಾಯಗಳಿದ್ದು, ಅಣ್ಣಾಸಾಬಣ್ಣ ಬಂದಿಲ್ಲ ಇದೇನು ಅಂತಿರು. ಈಗಾಗಲೇ ಅದನ್ನೆಲ್ಲ ಕ್ಲೇರಿಫೈ ಮಾಡಿದ್ದಾರೆ ಅಣ್ಣಾಸಾಬಣ್ಣ. ಎಲ್ಲ ಊರಿಗೆ ಯಾವ ಗುಡಿಗೆ ಅನುದಾನ ಕೊಡ್ಬೇಕು ಕೊಟ್ಟಿದ್ದಾರೆ. ಈಗಾಗಲೇ ಅವರು ಒಂದೊಂದು ಹಾಂ ಕ್ಷೇತ್ರದಲ್ಲಿ ಏಳ್ನೂರ ಮೂವತ್ತು ಹಳ್ಳಿಗಳದು, ಎಲ್ಲ ಕಡೆ ಮುಟ್ಟೋಕ್ಕಾಗಿಲ್ಲ. ಆದ್ರೂ ಐದುನೂರ ಐವತ್ತು ಹಳ್ಳಿಗಳು ಮನೆ ಮುಟ್ಟಿದ್ದಾರೆ ಚಿಕ್ಕೋಡಿ ಇದ್ರಾಗ ಭಾಷಣದಲ್ಲಿ ಅವ್ರು ಹೇಳಿದರು. ಹೀಗಾಗಿ ಹೀಗಾಗಿ ಎಲ್ಲ ಕ್ಷೇತ್ರದಲ್ಲಿ ಒಲ್ ಒಳ್ಳೆ ಒಲವು ಇದೆ ನಮ್ಮ ಬಿ ಜೆ ಪಿ ಪಕ್ಷಕ್ಕೆ ಅಂತ ಹೇಳಕ್ಕೆ.
ಆದರೂ ಎಲ್ಲೋ ಒಂದು ಕಡೆ ನಿಮ್ಮ ಕಾಕಾರ ಅಂದರೆ ಶ್ರೀ ರಮೇಶ್ ಕತ್ತಿಯವ್ರ ಬಗ್ಗೆನೂ ಆ, ಬರ್ತಿಲ್ಲ ಕ್ಷೇತ್ರಕ್ಕೆ. ಎಲ್ಲೋ ಒಂದು ಕಡೆ ಅದು ಜನರು ಅವ್ರನ್ನ ನೋಡೋದಿದೆ, ಅವ್ರ ಭಾಷಣ ಕೇಳೋದಿದೆ, ಅವ್ರದ್ದು ಒಂದು ಮಾತುಗಳನ್ನ ಕೇಳೋಕ್ಕೆ.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರು ಅವ್ರು ಮಾತಾಡೋದಂದ್ರೆ the legend tax ಅಂತಾನೆ ಅಂತಾರೆ. ಅವ್ರು ಬರ್ತಿಲ್ಲ. ಅದ್ರ ಬಗ್ಗೆ ಏನಾದರೂ ಎಲ್ಲೋ ಮನಸ್ತಾಪಗಳಿದ್ದಾವೆ ಅಥವಾ ಏನು ಸ್ವಾಭಾವಿಕ ಸರ್?
ಇಲ್ಲ, ಇದಂತೂ ಎಲ್ಲ ಪಕ್ಷದಲ್ಲಿ ಇರೋದು ಸ್ವಾಭಾವಿಕ. ಈಗ ನೋಡಿ, ಒಂದು ಬಿ ಜೆ ಪಿ ಅಂತ ದೊಡ್ಡ ರಾಷ್ಟ್ರ ಪಕ್ಷದಲ್ಲಿ ಟಿಕೆಟ್ ಸಲುವಾಗಿ ಪೈಪೋಟಿ ಎಲ್ಲರೂ ಮಾಡೇ ಮಾಡ್ತಾರೆ. ಈಗಾಗಲೇ ನಮ್ಮ ಚಿಕ್ಕಪ್ಪರಂಥ ರಮೇಶ್ ಕತ್ತಿಯವರು ಮೂರು ಸಾವಿರ ಮತದಿಂದ ಬಿದ್ದಿದ್ದರು. ಅದಾದಮೇಲೆ ಇದು ಎರಡನೇ ಬಾರಿ ನಮಗೆ ಲೋಕಸಭಾ ಟಿಕೆಟ್ ಡಿನೈ ಮಾಡಿದ್ರು ಪಕ್ಷದಲ್ಲಿ. ಸೊ ಒಂದು ಸ್ವಲ್ಪ ಮನಸ್ಸಿನಲ್ಲಿ ಮನಸ್ತಾಪ ಇರುತ್ತೆ. ಆದ್ರೂ ಅದನ್ನೆಲ್ಲ ಮರೆತುಬಿಟ್ಟು ಇವತ್ತಿಂದ ನಾವು ನಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಪ್ರಚಾರ ಮಾಡಿ ನಮ್ಮ ಅಭ್ಯರ್ಥಿಯಾದಂಥ ಅಣ್ಣಾಸಾಬಣ್ಣ ಜೊಲ್ಲೆ ಅವರಿಗೆ ಒಳ್ಳೆಯ ಬೆಂಬಲ ಕೊಡುವ ಜವಾಬ್ದಾರಿ ಹೊತ್ಕೊಂಡು ಇವತ್ತು ಯತ್ನಾಳ್ ಅವ್ರು ಕರೆಸಿ ಕಾರ್ಯಕ್ರಮ ಬ ಒಂದು ದೊಡ್ಡ ಕ ಭವ್ಯ ಕಾರ್ಯಕ್ರಮನ ಅರ ಅರೇಂಜ್ಮೆಂಟ್ ಮಾಡಿದ್ವಿ ಅಂತ ಹೇಳಿ.
ನಿನ್ನೆ ಮೋದಿಜಿಯವ್ರು ಬಂದಿದ್ರು, ತಾವು ಕೂಡ ಸ್ಟೇಜ್ ಮೇಲಿದ್ರು. ಏನಾದರೂ ಮೆಸೇಜ್ ಕೊಟ್ಟರೆ? ಅದಕ್ಕಿಂತ ಮುಂಚೆನೂ ಮೀಟಿಂಗ್ ಮಾಡಿ?
ಇಲ್ಲ, ಇವು ಇಕ್ಕು ಅನ್ನ ನೋಡ್ಬೋದಾಗಿತ್ತು ನೀವು, ಜನ ಹೆಂಗೆ ಸ್ಪಂದನೆ ಕೊಡ್ತಾಯಿದ್ರು. ನಮ್ಗನ್ಸಿತ್ತು ಹಿಂದಿ, ಯಾಕಂದ್ರೆ ಕರ್ನಾಟಕದಲ್ಲಿ ಹಿಂದಿ ಅಷ್ಟು ಮಂದಿಗೆ ತಿಳಿಯಂಗಿಲ್ಲ ಅಂತ ಎಲ್ಲರೂ ಅಭಿಪ್ರಾಯ ಇತ್ತು. ಆದ್ರೂ ಮೋದಿಯವರ ಭಾಷಣದಲ್ಲಿ ತಾವು ನೋಡ್ಬೋದು ಎಷ್ಟು ಬೆಂಬಲ ಕೊಟ್ಟರು ಜನ ಅನ್ನೋದು. ಮತ್ತು ಅವರು ಮಾತಾಡಿದ್ದು ಹಿಂದೂ ರಾಷ್ಟ್ರ ಬಗ್ಗೆ, ಹಿಂದುತ್ವ ಬಗ್ಗೆ ಮತ್ತು ನಮ್ಮ ದೇಶದ ಮುಂದಿನ ಏನೇನು ಡೆವಲಪ್ಮೆಂಟ್ ವರ್ಕ್ಸ್ ಅವ್ರು ಎಷ್ಟು ಪ್ಲ್ಯಾನ್ ಇಟ್ಕೊಂಡಿದ್ರು ಅದನ್ನೂ ಎಲ್ಲ ತಿಳಿಸಿ ಹೇಳಿದಾಗ ಜನ ಅದಕ್ಕೆ ಒಳ್ಳೆಯ ಸ್ಪಂದನೆ ಕೊಟ್ಟಿದ್ದಾರೆ ನಿನ್ನೆ.
Correct sir, twenty four seven two zero four seven ಅಂತ ಒಂದು ಮಾತು ಹೇಳಿದರು ನಿನ್ನೆ ಅವರು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಅದು ಬರುವ ಇನ್ನು ನೂರನೇ ವರ್ಷ ಭಾರತಕ್ಕೆ ನಂಬರ್ ಒನ್ ಇರುತ್ತೆ.
ಎರಡು ಸ ಎರಡು ಸಾವಿರದ ನಲವತ್ತೇಳು ತನಕ ಏನು ಪ್ಲ್ಯಾನ್ಸ್ ಇದಾವತ್ತ ಅದನ್ನೂ ಅವ್ರು ಹೇಳಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಪಕ್ಷ ಮತ್ತು ದೇಶದ ಹಿತಕ್ಕಾಗಿ ನಾವೆಲ್ಲರೂ ಕೂಡಿ ಕೆಲಸ ಮಾಡ್ಬೇಕಂತ ಎಲ್ಲರೂ ಅಭಿಪ್ರಾಯ ಕೊಟ್ಟಿದ್ದಾರೆ.
ಆದರೂ ಒಂದು ಕಡೆ ನಾವು ಕೇಳಿದಾಗ ಹುಕ್ಕೇರಿ ಕ್ಷೇತ್ರದಲ್ಲಿ ಅಣ್ಣಾಸಾಬ್ ಜೊಲ್ಲೆ ಅವ್ರು ಬಂದಿಲ್ಲ, ಕಾರ್ಯಕರ್ತರನ್ನ ಗುರುತು ಹಿಡಿತಿಲ್ಲ, ಯಾರ ಕಾರ್ಯಕರ್ತರು ಯಾರು ಹೊರಗಿನವರು, ಯಾರ ಜೊತೆ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ ಅಂತ ಅಂತಿದ್ದಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಎಲ್ಲರೂ ಡಿಪೆಂಡ್, ಈ ಜನ ಏನು ಡಿಪೆಂಡ್ ಇದ್ರು ಆ, ಮಾನ್ಯ ಶ್ರೀ ರಮೇಶ್ ಕತ್ತಿಜಿ ಅವ್ರ ಮೇಲೇ ಭಾಳಷ್ಟು ಒಲವು ಇರುತ್ತೆ ಇಲ್ಲಿ ಯುವಕರದ್ದಾಗಲಿ ಅಥವಾ ಕಾರ್ಯಕರ್ತರದಾಗಲಿ.
ಹ್ಞೂ ಯಾ
ಎಲ್ಲೋ ಒಂದು ಕಡೆ ಅವ್ರಿಗೆ ಗುರುತು ಕೂಡ ಹಿಡಿತಿಲ್ಲ, ಅದು ಎಲ್ಲೋ ಒಂದು ಕಡೆ ಮಿಸ್ ಮ್ಯಾಚ್ ಆಗ್ತಿದೆಯಾ ಅಂತ.
ಇಲ್ಲ ಇಲ್ಲ ಅದು ಹಾಗಿಲ್ಲ. ಈಗ ನೋಡಿ, ನಮ್ಮ ಚಿಕ್ಕಪ್ಪನವರು ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಕಳೆದ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ವರ್ಷ ಕೆಲಸ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಪ್ರತಿಯೊಂದು ಸೊಸೈಟಿ ಪ್ರತಿಯೊಂದು ಸೊಸೈಟಿ ಮೆಂಬರ್ಗಳು ಪರಿಚಯ ಅದಾರೆ ಎಲ್ಲರೂ. ಅಂದ್ರೆ ಯಾವುದೋ ಕ್ಷೇತ್ರ ಇರಲಿ, ಅಣ್ಣಾಸಾಬನ್ನ ಎಂ ಪಿ ಆದಮೇಲೆ ಜನರ ಪರಿಚಯ ಗುರ್ತು ಮಾಡೋಕೆ. ಮತ್ತು ನಿಮ್ಗೆ ಈಗಾಗಲೇ ಹೇಳಿ ಕ್ಷೇತ್ರ ಭಾಳ ದೊಡ್ಡದೈತಿ, ಏಳ್ನೂರ ಅರವತ್ತೈದು ಹಳ್ಳಿ ಅದಾವು. ಹಿಂಗಾಗಿ ಒಂದು ಸ್ವಲ್ಪ ಪರಿಚಯ ಮಾಡ್ಕೋಕೆ ಟೈಮ್ ತೊಗೋಬೋದು. ಖರೆ ಹಾಗೇನಿಲ್ಲ, ಎಲ್ಲ ಕಡೆ ಬಂದಿದ್ದಾರೆ, ಕೆಲಸ ಮಾಡಿದ್ದಾರೆ, ಪ್ರತಿಯೊಂದು ಮದ್ವೆಗೆ ಬರ್ತಾರೆ, ಜಾತ್ರೆ ಕಾರ್ಯಕ್ರಮ ಬಂದಿದ್ದಾರೆ. ನಾನೇ ಎಷ್ಟು ಸರ್ತಿ ಅವ್ರ ಜೊತೆನೇ ಕಾರ್ಯಕ್ರಮ ಅಟೆಂಡ್ ಮಾಡಿದ್ದೀನಿ. ಸೊ ಹೀಗಾಗಿ ಬ ಬರುತ್ತೆ ಸ್ವಲ್ಪ ಸ್ವಲ್ಪ ದಿವಸದಲ್ಲಿ ಬ ಮತ್ತೆ ಪರಿಚಯ, ಒಳ್ಳೆ ಪರಿಚಯ ಆಗುತ್ತೆ ಅಂತ ಅಭಿಪ್ರಾಯ.
ಎಂಡ್ ಆಫ್ the day ಏನಂತೀರ ಅಂದರೆ ಕೊನೆಗೆ ನಾವು ಒಂದೇ ಪ್ರಶ್ನೆ ಕೇಳೋದು, ಮೋದಿಯವರ ಅಲೆಯಲ್ಲಿ ಎಷ್ಟು ಲೀಡ್ ಬರ್ಬೋದು ಅಥವಾ ಏನೋ ಇದು ಮಾಸ್ಟರ್ ಮೈಂಡ್ ಏನು ಟ್ರಿಕ್ಸ್ ನಡೀತಾ ಇದೆ ಮಾರ್ಕೆಟ್ದಲ್ಲಿ, ಇದು ಕೂಡ ಭವ್ಯ ಏನೋ ಕಾಂಪಿಟೇಷನ್ ಆಗುತ್ತೆ ಅಂದರೆ ಸ್ಟಾರ್ಟಿಂಗ್ದಲ್ಲಿ ಅದು ಅನಿಸ್ದಿಲ್ಲ, ಬಟ್ ಇವಾಗ ನಾವು ನೋಡಿದರೆ ಬ ಏನೋ ಒಂದು ಕಾಂಪಿಟೇಷನ್ ಕೊಡ್ತಿದ್ದಾರೆ ಅವರು ಕೂಡ ಅಂತ ಮಾಸ್ಟರ್ ಮೈಂಡ್ ಪ್ಲ್ಯಾನ್ಸ್ ಎಲ್ಲ ನಡೀತಾ ಇದೆ ಅಂತ ಕೇಳಿ ಬರ್ತಾ ಇದೆ ಚಿಕ್ಕೋಡಿ ಕ್ಷೇತ್ರದಲ್ಲಿ.
ಹ್ಞೂ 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 ಹ್ಞೂ
ಅವರಿಗೆ ಇದೇ ಆದ ಮೋದಿ ಅಲೆಯಲ್ಲಿ ಒನ್ ಸೈಡ್ ಆಗ್ಬೋದಾ ಸರ್?
ಈಗ ನೋಡಿ, ಈಗ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಯಾರು ನಿಂತಿದ್ದಾರೆ ಅವರು ಒಬ್ಬರ ಮಿನಿಸ್ಟರ್ ಮಗಳು. ಹೀಗಾಗಿ ಅವ್ರ ಒತ್ತಡ ಬೇರೆ ಇರುತ್ತೆ. ಈಗ ಒಂದು ಸರ್ಕಾರ ಅಡಿ ಆಡಳಿತ ಇದ್ದಾಗ ಅದರ ಉಪಯೋಗ ಅವ್ರು ತೊಗೋತಾರೆ, ತಗೋ ಅದು ಸ್ವಾಭಾವಿಕ, ಯಾರು ಇದ್ರೂ ತೊಗೋತಾರೆ. ಹೀಗಾಗಿ ಅದು ಪ್ರೆಷರ್ ಇರ್ಬೋದು. ಆದ್ರೂ ಮೋದಿಯವ್ರು ಮಾಡಿದಂಥ ಕೆಲಸ, ಡೆವಲಪ್ಮೆಂಟ್ ವರ್ಕ್. ಈಗ ನಾವು ಕೂತಂಥ ಫ್ಯಾಕ್ಟ್ರಿ ಮುಂದೆ ಒಂದು ಹೈವೇ ಇದೆ, ಕಳೆದ ಎಂಟು ವರ್ಷ ಹಿಂದೆಯೇ ಇದು ಹೈವೇ ಫೋರ್ ಲೇನ್ ರೆಡಿಯಾಗಿತ್ತು. ಡೆವಲಪ್ಮೆಂಟ್ ಆದಮೇಲೆ ಮತ್ತೆ ಕಂಜೆಷನ್ ನೋಡಿ ಈಗಾಗಲೇ ಸಿಕ್ಸ್ ಲೇನ್ ಮಾಡುವ ವ್ಯವಸ್ಥೆ ಚಾಲೂ ಐತೆ. ಇಂಥ ಡೆವಲಪ್ಮೆಂಟ್ ಮಾಡಿರುವಂಥ ಬಿ ಜೆ ಪಿಗೆ ಈ ಈ ಬಾರಿ ಕೂಡ ಜನ ನೋಡ್ಕೊಂಡು ಕೆಲಸಗಳು ನೋಡಿಕೊಂಡು ವೋಟ್ ಹಾಕ್ತಾರಂತ ನನಗೆ ವಿಶ್ವಾಸ ಐತಿ. ಈಗ ನೋಡ್ಬೋದು ನೀವು, ಹೆಲ್ತ್ ಸ್ಕೀಮ್ಗಳಿರ್ಬೋದು, ಐದು ಲಕ್ಷವರೆಗೆ ಎಲ್ಲ ಚಿಕಿತ್ಸೆ ಫ್ರೀಗಳು, ಹೆಣ್ಮಕ್ಳಿಗೆ ಗ್ಯಾಸ್ ವಿತರಣೆ, ಅದ್ರ ಜೊತೆಗೆ ಮನೆ ಮನೆಗೆ ಜಲ್ ಜೀವನ್ ಮುಖಾಂತರ ಮನೆ ಮನೆಗೆ ಚಾವಿಯಿಂದ ನೀರು ಕೊಡುವ ವ್ಯವಸ್ಥೆ, ಇಂಥ ಒಳ್ಳೆಯ ಸ್ಕೀಮ್ ನಮ್ಮ ಪಕ್ಷ ಕೊಟ್ಟಿದೆ.
ಎಸ್.
ಆ ನಿಟ್ಟಿನಲ್ಲಿ ಅದು ನೋಡಿಕೊಂಡು ಆ ಡೆವಲಪ್ಮೆಂಟ್ ಕೆಲಸಗಳನ್ನ ನೋಡಿ ಈ ಬಾರಿ ಕೂಡ ಬಿ ಜೆ ಪಿ ಪಕ್ಷನೇ ಹೆಚ್ಚು ವೋಟ್ನ ಬರ್ತಾರೆ.
ಕಳೆದ ಎಮ್ ಎಲ್ ಎ ಎಲೆಕ್ಷನ್ದಲ್ಲಿ ತಾವು ಹೆಚ್ಚಿನ ಲೀಡ್ ಅಂತರದಿಂದ ನೀವು ಏನಂದರೆ ಗೆಲುವು ನೀಡಿದ್ರಿ ಬಿ ಜೆ ಪಿ ಪಕ್ಷಕ್ಕೆ. ಅದೇ ರೀತಿಯಾಗಿ ಈ ಬಾರಿ ಕೂಡ ಏನು ಅನ್ಸುತ್ತೆ ಸರ್, ಹುಕ್ಕೇರಿ ಮತಕ್ಷೇತ್ರದಲ್ಲಿ ಬಿ ಜೆ ಪಿ ಎಷ್ಟು ಲೀಡ್ ಆಗ್ಬೋದು?
ಇಲ್ಲ, ಪ್ರತಿ ಟೈಮು ಚುನಾವಣೆ ಬೇರೆ ಬೇರೆ ಟೈಪಿಂದ ನಡೆಯುತ್ತೆ. ಲಾಸ್ಟ್ ಟೈಮ್ ನನ್ನ ಎಲೆಕ್ಷನ್ ಆದಾಗ ತಂದೆಯವರು ಅನುಕಂಪ ಒಂದಿತ್ತು, ತಂದೆಯವರು ಇಲ್ಲ ಅಂತ ಹೇಳಿ ಅದೊಂದು ಅನುಕಂಪ ಇತ್ತು. ಅದರ ಜೊತೆಗೆ ಹೊಸ ಮುಖ ಹೊಸ ಪರಿಚಯದಿಂದ ಜನ ನನಗೆ ಅದು ಹೆಚ್ಚು ಪ್ರೀತಿ ಕೊಟ್ಟು ನಲವತ್ತ ನಲವತ್ತೆರಡು ಸಾವಿರ ಚಿಲ್ಲರೆದಿಂದ ಆರಿಸಿ ತಂದಿದ್ದಾರೆ. ಖರೆ ಈ ಬಾರಿ ಲಾಸ್ಟ್ ಟೈಮ್ ಅನಸಮನ ಮೂವತ್ತು ಸಾವಿರ ಇಲ್ಲಿ ನಾವು ಲೀಡ್ ಕೊಟ್ಟಿದ್ವಿ. ಅದೇ ನಿಟ್ಟಿನಲ್ಲಿ ಈ ಸರ್ತಿನೂ ಮೂವತ್ತು ಸಾವಿರವರೆಗೆ ಲೀಡ್ ಕೊಡುವ ವ್ಯವಸ್ಥೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Correct sir, ನಮಸ್ಕಾರ.
Thank you.